ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ನಾನು ಸ್ಪೆಷಲ್ ಆದಂಥ ವಿಡಿಯೋನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿದ್ದು, ಎಲ್ಲರೂ ಕರ್ನಾಟಕ ಅರ್ಹತಾ ಪರೀಕ್ಷೆ ಟಿ ಇ ಟಿ ಪರೀಕ್ಷೆಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಕ್ಲಿಯರ್ ಓದ್ತಾ ಇದ್ದೀರಿ. ಕ್ಲಿಯರ್ ಮಾಡೋಕೆ ಕೇವಲ ಕ್ಲಿಯರ್ ಮಾಡೋದಷ್ಟೇ ಉದ್ದೇಶ ಇಲ್ಲ, ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳುವಂತಹ ಗುರಿ ಮತ್ತು ಆ, ಕನಸಿರಬೇಕಾಕೈತಿ. ಈಗ ಬಹಳ ಮಂದಿ ಕೆ ಎಂ ಸುರೇಶ್ ಬುಕ್ ಓದ್ತೀರಿ, ಬಹಳ ಮಂದಿ ವಾಮದೇವಪ್ಪ ಅವ್ರ ಪುಸ್ತಕವನ್ನು ಓದ್ತೀರಿ. ನಿಮಗೆ ಇವು ಯಾವುದೂ ಪುಸ್ತಕವನ್ನು ನಾನು ಓದ್ ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಆ, ಅಂತಂದ್ರೆ ಯಾವುದಪ್ಪ, ಮೈಸೂರು ಡಯಟ್ ಒಳಗಡೆ ಕೊಡ್ ಮಾಡಲ್ಪಡುವಂತಹ ಉಚಿತ ರಿಸೋರ್ಸ್ಗಳಿರ್ತಾವ, ಅವುಗಳನ್ನು ನಾವು ಓದಬೇಕಾಕೈತಿ. ಅಲ್ಲಿ ಲ್ಯಾಂಗ್ವೇಜ್ ಒನ್ ಕನ್ನಡ ಅನ್ನ ಹೇಳಿದಾರೆ, ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಇದೆ, ಮತ್ತು ಅದೇ ರೀತಿಯಾಗಿ ಸೈಕಾಲಜಿ ವಿಷಯವಿದೆ. Then along with that we have ಏನೋ ಎನ್ವಿರಾನ್ಮೆಂಟ್ ಇದೆ, ಅದ್ರ ಅದ್ರ ಜೊತೆ ಜೊತೆಗೆ ಗಣಿತ ಇದೆ. ಸಿ ಈ ರೀತಿಯಾದಂಥ ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಸಂಪನ್ಮೂಲಗಳನ್ನು ಏನು ಕರ್ನಾಟಕ ಸರ್ಕಾರಕ್ಕೆ ಒಳಪಡುವಂಥ ಡಯಟ್ನವರೇ ತಯಾರಿ ಮಾಡಿ ಬಿಟ್ಟಾರ. ಅವುಗಳ ಬಗ್ಗೆ ಯಾರೂ ಕೂಡ ಕಣ್ಣು ಹಾಸ್ತಾ ಇಲ್ಲ. ದಯವಿಟ್ಟು ಅವುಗಳ ಬಗ್ಗೆ ಓದ್ರಿ. ಇದು ಪೇಪರ್ ಒನ್. ಅದು ಪೇಪರ್ ಒನ್ ಅದನ್ನ ಫೋಕಸ್ ಮಾಡೋ ಜೊತೆ ಜೊತೆಗೆ four G science and technology ಪುಸ್ತಕವಿದ್ರೆ ಈ ಪುಸ್ತಕವನ್ನ ಪೇಪರ್ ಒನ್ಗೆ ಅಡಿಷನಲ್ ಆಗಿ ಓದ್ಬೋದು. ಮತ್ತೆ ಪೇಪರ್ ಟು ಸೈನ್ಸ್ ಯಾರ್ಯಾರಿಗೆ ಓದ್ತಿದ್ರಲ್ಲ ಅದಕ್ಕೂ ಕೂಡ ಹೆಲ್ಪ್ ಆಕೈತಿ. ಬಟ್ ನಾನು ಪೇಪರ್ ಟೂನ ಸಪ್ರೇಟ್ ಆಗಿ ಮಾತಾಡ್ತೀನಿ, ಯಾಕಂತಂದ್ರೆ paper two it's a vast syllabus ಇದೆ, ಬಹಳ ಇದೆ ಸೈನ್ಸ್ದವ್ರಿಗೆ. ನಾನು ಆರ್ಟ್ಸ್ದವ್ರಿಗೆ ಕೂಡ ಮಾತಾಡಿದ್ರೆ ಸ್ವಲ್ಪ ತಡ ಆಗ್ತದೆ. ಈಗ ನಾನು ಪೇಪರ್ ಒನ್ ಅನ್ನು ನೀವು ಏನು ಫೋಕಸ್ ಮಾಡಬೇಕು ಅಂತಂದ್ರೆ, ನೀವು ನಿಜವಾಗ್ಲೂ ಹೇಳ್ತೀನಿ, ಪೇಪರ್ ಒನ್ ಮತ್ತು ಪೇಪರ್ ಟು ಬೇರೆ ಬೇರೆ ಅಲ್ವೇ ಅಲ್ಲ. ಕನ್ನಡ, ಇಂಗ್ಲೀಷ್, ಸೈಕಾಲಜಿ ತೊಂಬತ್ತು ಅಂಕಗಳೇನು ಬರ್ತಾವಲ್ಲ ಅವೆಲ್ಲ ಒಂದ ಪೇಪರ್ ಒನ್ ಮತ್ತು ಪೇಪರ್ ಟೂ ಅಲ್ಲಿ ಇರೋದೇ ಬರ್ತಾವ. ಬಟ್ ಪೇಪರ್ಗಳು ಬೇರೆ ಬೇರೆ ಆಗಿರ್ತಾವ, ಪ್ರಶ್ನೆಗಳು ಬೇರೆ ಬೇರೆ ಆಗಿರ್ತಾವ. ಬಟ್ ಪ್ರಶ್ನೆಗಳು ಕೇಳುವಂತಹ ಥೀಮ್ ಏನಿದೆ ಒಂದೇ ಆಗಿರ್ತದ, ಪ್ರಶ್ನೆಗಳು ಬರುವಂತಹ ಪಾಠಗಳು ಒಂದೇ ಆಗಿರ್ತಾವ. ಅಂತಂದ್ರೆ ನಿಮ್ಗೆ ಉದಾಹರಣೆಗೆ ಬೆಳವಣಿಗೆ ಮತ್ತು ವಿಕಾಸ ಅನ್ನೋ ಪಾಠದ ಮೇಲೆ ಪ್ರತಿ ವರ್ಷ ಪ್ರಶ್ನೆ ಬರ್ತಾವ. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನಾವು ಕಡ್ಡಾಯವಾಗಿ ಓದ್ಕೋಬೇಕು. ನಾನು ನಿಮ್ಗೆ ಈ ಬುಕ್ ರೆಫರ್ ಮಾಡ್ತೀನಿ, ಓದ್ರಿ ಅಂತ. ಈ ಜೊತೆ ಜೊತೆಗೆ ಏನು ಮೈಸೂರು ಡಯಟ್ನವ್ರು ಏನು ಬಿಟ್ಟಾರಲ್ಲ, ಸೊ ದಯವಿಟ್ಟು ಆ ಪುಸ್ತಕವನ್ನ ತೆಗೆದುಕೊಳ್ಳ್ರಿ, ನೋಟ್ಸ್ದು. ಸೊ ಆ ನೋಟ್ಸನ್ನು ತೆಗೆದುಕೊಳ್ಳ್ರಿ. ಆ ನೋಟ್ಸ್ಗಳು ಏನದಾವಲ್ಲ ಅವಕ್ಕನ್ನೆಲ್ಲ ನಾನು ನಾನು ಪಿ ಡಿ ಎಫ್ ಮಾಡಿ ಆ link P D F download ಮಾಡ್ಕೊಳ್ಳುವಂಥ ಲಿಂಕನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೀವು ಅವುಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೊಂದು ಒಳ್ಳೆ ವಿಚಾರ ಏನಂತಂದ್ರೆ, ಈಗ ನಾವು ಸೈಕಾಲಜಿಗೆ ನಮ್ಮ ಕಡೆ ವಾಮದೇವಪ್ಪ ಪುಸ್ತಕ ಇಲ್ಲ ಅಂತಂದ್ರೆ ನೀವು ಯಾವುದು ಈ ಪುಸ್ತಕವನ್ನ ಓದ್ತಾ ಇದ್ರಿ, ಕೆ ಎಂ ಸುರೇಶ್ ಇದ್ದು. See K M Suresh book ಚೆನ್ನಾಗಿದೆ, ಓಕೆ, ನಾನು ಕೂಡ ಪರ್ಸನಲ್ ಆಗಿ ನಿಮ್ಗೆ ಓದ್ರಿ ಅಂತ ಹೇಳ್ತೀನಿ. ಬಟ್ ಈ ಪುಸ್ತಕವನ್ನ ನೀವು ಯಾರು ಬಿಗಿನರ್ಸ್ ಇರ್ತಾರ ಅವ್ರಿಗೂ ಓಕೆ, ಬಟ್ ಈ ಪುಸ್ತಕ ಜೊತೆ ಜೊತೆಗೆ ಇದು ಪುಸ್ತಕವನ್ನ ನೀವು ಓದ್ಲೇಬೇಕಾಕೈತಿ. ಯಾಕಂತಂದ್ರ ಇಲ್ಲಿ ಕೂಡ ನಿಮ್ಗೆ ಏನದು ಬಾ ಈಸಿ ಭಾಷಾ ಲ್ಯಾಂಗ್ವೇಜ್ ಬಹಳ ಈಸಿ ಇದೆ, ಅದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ತೀರಿ. I really like it. But ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಹೆಚ್ಚಿಗೆ ಬಿಡಿಸಿದಾರ. ಮತ್ತೆ ನಿಮ್ಗೆ ಈ ಈ ಒಂದು ಪುಸ್ತಕ ಜೊತೆ ಜೊತೆಗೆ ನಾನು ಈ ಪುಸ್ತಕ ಯಾಕೆ ತಗೊಳ್ರಿ ಅಂತ ಹೇಳ್ತೀನಿ ಅಂತಂದ್ರೆ, ಈಗ ನೀವು ಒಂದು ಪಾಠ ಓದಿದ್ರಿ ಬೆಳವಣಿಗೆ ಮತ್ತು ವಿಕಾಸ, ಈ ಪಾಠದ ಜೊತೆಗೆ ಇದನ್ನ ನೀವು ಓದ್ಬೇಕಂದಾಗ ಅಂದ್ರೆ ಆ ಪಾಠ ಓದಿದ್ ಓದಿದ ಪಾಠ ನಿಮ್ಗೆ ಅರ್ಥ ಆಗೈತೆ ಇಲ್ಲೋ ಅನ್ನೋದು ಚೆಕ್ ಆಗೋದು ಈ ಪುಸ್ತಕದಿಂದ. ಅಂದ್ರೆ ಇಲ್ಲಿ ಪ್ರತಿಯೊಂದು ಆ ಒಂದು ಪಾಠ ಆದ್ಮೇಲೆ ಇಲ್ಲಿ ಕೂಡ ಏನ್ ಕೊಟ್ಟಾರ ನಿಮ್ಗೆ ಕ್ವಶನ್ಸ್ ಬ್ಯಾಂಕ್ಸ್ ಗಳನ್ನು ಕೊಟ್ಟಾರ, ಅದಕ್ಕೆ ಪ್ರಶ್ನಾಕೋಶ ಅಂತ ಇದೆ. ಸೊ ನಾನ್ ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ವಾಮದೇವಪ್ಪ ಒಂದ್ ಪಾಠ ಓದಿದ್ರಿ ಅಂತಂದ್ರೆ ಈ ಪುಸ್ತಕವನ್ನ ತಗೊಳ್ರಿ, ಇಲ್ಲಿರೋ ಎಲ್ಲಾ ಕ್ವಶನ್ಸ್ ಗಳನ್ನು ಬಿಡಿಸ್ರಿ. ಮತ್ತೊಂದು ಪಾಠ ಓದಿದ್ರಿ ಅಂತಂದ್ರೆ ಇನ್ನೊಂದು ಇನ್ನೊಂದು ಲೆಸನ್ ಎಲ್ಲ ಬಿಡಿಸ್ರಿ. ಸೊ ಹಿಂಗೆ ಎಂಟು ಅಧ್ಯಾಯಗಳಿದಾವೆ, ಎಂಟು ಅಧ್ಯಾಯಗಳನ್ನು ಬಿಡಿಸ್ರಿ. ಮತ್ತೆ ನಾನು ಆ, ಏನು ಏನ್ ಮಾಡೇನಿ ಅಂತಂದ್ರೆ ಆರು ಅಧ್ಯಾಯಗಳದ್ದು ಒಂದು ವಿಡಿಯೋ ಮಾಡೇನಿ. ಯಾವ ವಿಷಯಗಳನ್ನ ಓದ್ಬೇಕು, ಯಾವ ವಿಷಯಗಳನ್ನ ಓದ್ಬಾರ್ದು, ಮತ್ತೆ ಅದ್ರ ಜೊತೆ ಜೊತೆಗೆ ಹಿಂಗ ನಾನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನು ತಗೊಂಡೇನಿ. ತಗೊಂಡು ಯಾವ ವಿಷಯ ಮೇ ಏನು ಯಾವ ಪಾಠದ ಮೇಲೆ ಯಾವ ವಿಷಯದ ಮೇಲೆ ಹೆಚ್ಚು ಪ್ರಶ್ನೆಗಳು ರಿಪೀಟ್ ಆಗ್ಯಾವ, ಆ ಪ್ರಶ್ನೆಗಳು ರಿಪೀಟ್ ಆಗಿರುವಂತ ಪ್ರಶ್ನೆ ಸಂಖ್ಯೆ ಮತ್ತು ಇಯರ್ ಅನ್ನ ಅಲ್ಲಿ ಸೈಡ್ ಕೊಟ್ಟಿದ್ದೀನಿ. ಸೊ ಇದರಿಂದ ನಿಮ್ಗೆ ನೀವು ಅನಲೈಸ್ ಮತ್ತು ಜಡ್ಜ್ ಮಾಡಕ್ ಆಕೈತಿ, ಓಕೆ ಇದು ಇಂಪಾರ್ಟೆಂಟ್ ಇದೆ, ಇದು ಇಂಪಾರ್ಟೆಂಟ್ ಇಲ್ಲ ಅಂತ. ಕೇವಲ ಪರೀಕ್ಷೆಗೆ ಅಂತ ನಾವು ಓದೋದು ಬೇಡ, ಪರೀಕ್ಷೆ ಆಚೆ ಹೋದಾಗ ಮಾತ್ರ ನಾವು ಹೆಚ್ಚಿನ ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ಇದು ಸೈಕಾಲಜಿ ವಿಷಯಕ್ಕೆ ನಿಮ್ಗೆ ಕ್ಲಿಯರ್ ಆಯ್ತು ಅನ್ಕೊಳ್ತಾ ಇದ್ದೀನಿ. ಮತ್ತೆ ಅಗೇನ್ ನಾನು ನಿಮ್ಗೆ ಹೇಳ್ಬಿಟ್ಟೇನಿ, ನೀವು ಡಯಟ್ ಇದ್ದು ಕೂಡ ಎಲ್ಲ ರಿಸೋರ್ಸ್ಗಳನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ, ಅದ್ರ ಲಿಂಕ್ ಕೆಳಗೆ ಕೊಟ್ಟೇನಿ. ಇನ್ನು what about paper two? See, paper ಟೂಗೆ Kannada, English, psychology ಏನು ಪೇಪರ್ ಒನ್ಗೆ ಫಾಲೋ ಮಾಡ್ತಿಲ್ಲ ಅದನ್ನೇ ಕೂಡ ಪೇಪರ್ ಟೂ ಫಾಲೋ ಮಾಡಿ. ಇವನ್ ಕನ್ನಡದ ಪೆಡಗಾಗಿದು ನಿಮಗೆ ನಾನು ನೋಟ್ಸ್ ಅನ್ನು ಕೆಳಗೆ ಕೊಟ್ಟಿರ್ತೀನಿ, ಇಂಗ್ಲೀಷ್ ಪೆಡಗಾಗಿ ಕೂಡ ನೋಟ್ಸ್ ಅನ್ನು ಕೆಳಗೆ ಕೊಟ್ಟಿರ್ತೀನಿ, ಮತ್ತೆ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಕೂಡ ಕೆಳಗೆ ಕೊಟ್ಟಿರ್ತೀನಿ. ನೀವು ಅವುಗಳನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ. ಮತ್ತೆ ಸಾಧ್ಯವಾದ್ರೆ ನೀವು ಅವುಗಳನ್ನ ಪ್ರಿಂಟ್ ತೆಗೆಸ್ಕೊಂಡು ಓದ್ರಿ. ಯಾರು ಕೂಡ ಮೊಬೈಲಲ್ಲಿ ನಾನು ಓದ್ತೀನಿ ಅನ್ನೋಲಿಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರ ನೀವು ಈ ವರ್ಷ ಏನು ಓದಿರ್ತೀರಲ್ಲ ಅದು ಮುಂದಿನ ವರ್ಷ ನಿಮಗೆ ಮತ್ತೆ ಹೆಲ್ಪ್ ಆಗ್ಬೇಕು. ಆ ಮುಂದಿನ ವರ್ಷ ಓದಿದ್ದು ಮತ್ತೆ ಮುಂದಿನ ವರ್ಷ ಹೆಲ್ಪ್ ಆಗ್ಬೇಕು. ನೀವು ಪ್ರತಿ ವರ್ಷ ಒಂದೊಂದು ರಿಸೋರ್ಸ್ಗಳನ್ನ ಚೇಂಜ್ ಮಾಡ್ತಾ ಮಾಡ್ತಾ ಹೋದಂಗೆ ಹೋದಂಗೆ ನಿಮ್ಮ ಪರೀಕ್ಷೆ ಕ್ಲಿಯರ್ ಆಗಲ್ಲ ಹೊರತು ನೀವು ಏನ್ ಮಾಡ್ತೀರಿ ಅಂದ್ರೆ ಫೇಲ್ ಆಗ್ತಾ ಹೋಗ್ತೀರಿ. That is a backlog ಅಂತ ಹೇಳ್ತೀನಿ ನಿಮ್ದು. ಮತ್ತೊಂದು ಒಳ್ಳೆ ವಿಚಾರ ನಿಮ್ಗೆ ನಾನು ಶೇರ್ ಮಾಡ್ಬೇಕನ್ನೋದಾದ್ರೆ ಏನಪ್ಪಾ ಅಂತಂದ್ರೆ, ಅಥೆಂಟಿಕ್ ಗೌರ್ಮೆಂಟ್ ಅಥೆಂಟಿಕ್ಸ್ ಬುಕ್ಸ್ ಗಳನ್ನ ತಗೋರಿ ಪೇಪರ್ ಟೂ. ಫಾರ್ ಎಕ್ಸಾಂಪಲ್, ಈಗ ನಾನು ವಿಜ್ಞಾನ ವಿಭಾಗದ ವಿದ್ಯಾರ್ಥಿ ಇದ್ದೀನಿ ಅಂತ ಅನ್ಕೊಳ್ರಿ. ನೀವು ಆ, ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂತಂದ್ರೆ ಸುಮಾರು ಏಳು ತರಗತಿಯ ಪುಸ್ತಕಗಳನ್ನ ನೀವು ಓದ್ಬೇಕಾಕೈತಿ. ಮತ್ತೆ ಆ ಏಳು ತರಗತಿಯ ಪುಸ್ತಕಗಳನ್ನ ನೀವು ಮತ್ತೆ ರಿವಿಷನ್ ಮಾಡ್ಬೇಕಾಕೈತಿ ವಿಜ್ಞಾನದ್ದು. ಈಗ P U C first year ಮತ್ತು ಸೆಕೆಂಡ್ ಇಯರ್ ಅಲ್ಲಿ ಹೆಂಗ್ ಬರ್ತಾವ ಅಂದ್ರೆ P C M B, P C M B ಅಂತ ಬರ್ತಾವ. ಸುಮಾರು ಎಷ್ಟಾಗ್ತಾವ ಅಲ್ಲಿ ನಾಲ್ಕು, ಇಲ್ಲಿ ನಾಲ್ಕು, ಎಂಟು ಆಗ್ತಾವ. ಮತ್ತೆ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಜಾಸ್ತಿ ಆಗ್ತಾವ. ಬಟ್ ಎನಿವೇಸ್ ನೀವು ಅವುಗಳನ್ನ ಕ್ರೋಢೀಕರಣ ಮಾಡಿಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ರಿಪೀಟ್ ಮತ್ತು ರಿವಿಷನ್ ಮತ್ತು ರಿಕ್ಯಾಪ್ ಮಾಡ್ಕೋರಿ.
ಈಗ ಪರೀಕ್ಷೆ ನಾವು ನೋಟಿಫಿಕೇಶನ್ ಆದ್ಮೇಲೆ ಓದ್ತೀವಿ ಅನ್ನೋದಾದ್ರೆ ನಮ್ಮ ಒಳ್ಳೆ ಒಳ್ಳೆ ಎಲ್ಲರೂ ಮನಸ್ಥಿತಿನೇ ಹಂಗಿದೆ. ಏನಂತಂದ್ರೆ ಆಗ್ತಾ ಇಲ್ಲ ನೋಟಿಫಿಕೇಶನ್, ನಾವು ಓದೋದು ನಮ್ಗೆ ಮನಸ್ಸು ಬರ್ತಾ ಇಲ್ಲ ಅಂತಂದು. ಎಲ್ರೂ ಮಾಡೋ ತಪ್ಪನ್ನ ನಾವು ಮಾಡಿದ್ರೆ ಇನ್ನೊಬ್ಬರಿಗಿಂತ ಏನು ನಾವು ವಿಶೇಷ ಆಗ್ತೀವಿ, ಇನ್ನೊಬ್ಬರಿಗಿಂತ ಹೇಗೆ ನಾವು ವಿಭಿನ್ನ ಆಗ್ತೀವಿ ಅನ್ನೋದು ನನ್ನ ನಿಮ್ಗೆ ಪ್ರಶ್ನೆ. ಸೊ ಹಿಂಗಾಗಿ ನಾವು ನೋಟಿಫಿಕೇಶನ್ಗೆ ವೇಟ್ ಮಾಡದೆ ನಾವು ಪ್ರತಿ ದಿನ ಪ್ರತಿ ಕ್ಷಣಕ್ಕೋಸ್ಕರ ನಾವು ಸಮಯವನ್ನ ವ್ಯರ್ಥ ಮಾಡದೆ ಓದ್ಲಿಕ್ಕೆ ಪ್ರಯತ್ನ ಪಡೋಣ. ಮತ್ತೆ ಈಗ ಪೇಪರ್ ಟೂ ಅಲ್ಲಿ ನಿಮ್ಗೆ ವಿಜ್ಞಾನ ವಿಭಾಗದಾಯ್ತು, ಗಣಿತ ವಿಜ್ಞಾನ ವಿಭಾಗದ್ದು. ಗಣಿತಕ್ಕೆ ಸಂಬಂಧಪಟ್ಟಂತಹದ್ದು ನೀವು ಏನ್ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಬರುವಂತ ಏನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಏನು ಈಗ ಒಂದು ಕ್ವಶನ್ಸ್ ಇದೆ, ಆ ಕ್ವಶನ್ ಯಾವ ಥೀಮ್ ಮೇಲೆ ಕೇಳ್ಯಾನ, ಹಂಗ ಮತ್ತೆ ಬೇರೆ ಯಾವ್ದಾದ್ರು ಕ್ವಶನ್ಸ್ ರಿಪೀಟ್ ಆಗ್ತಾ ಇದಾವ ಅನ್ನೋದನ್ನ ರಿಪೀಟ್ ಮತ್ತು ರಿಕ್ಯಾಪ್ ಮಾಡ್ಕೊಂಡು ಅದನ್ನ ಒಂದ್ ಕಡೆ ಲಿಸ್ಟ್ ಔಟ್ ಮಾಡ್ಕೊಂಡು ಅವುಗಳ ಮೇಲೆ ಜಾಸ್ತಿ ಏನ್ ಮಾಡ್ಬೇಕು ನೀವು ಒತ್ತು ಕೊಟ್ಟು ಬಿಡಿಸ್ಲಿಕ್ಕೆ ಟ್ರೈ ಮಾಡ್ಬೇಕು. ಮತ್ತೆ ನೀವು ಸಾಧ್ಯವಾದ C T E T question papers ಗಳನ್ನ ಬಿಡಿಸ್ಲಿಕ್ಕೆ ಹೋಗ್ರಿ. ಅಂದಾಗ ನಿಮ್ದು ನಾಲೆಜ್ ವೈಡ್ ಆಗ್ತೈತಿ, ಮತ್ತೆ ಏನು ಒಂದು ಜಡ್ಜ್ ಮಾಡುವಂತ ಗೆಸ್ಸಿಂಗ್ ಪವರ್ ಜಾಸ್ತಿ ಆಕೈತಿ ಅಂತ ಹೇಳ್ತೀನಿ. ಇನ್ನು ಸೋಷಿಯಲ್ ಸೈನ್ಸ್ ವಿಭಾಗದವರಿಗೆ ಬಂದ್ಬಿಟ್ರೆ, ಈಗ ಸೋಷಿಯಲ್ ಸೈನ್ಸ್ ದವರು ಏನ್ ಮಾಡ್ತೀರಿ ಅಂತಂತಂದ್ರೆ, ಈಗ ನಾವು ಆ ಏನು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಪುಸ್ತಕಗಳನ್ನ ನಾನು ನಿಮ್ಗೆ ಓದ್ರಿ ಅಂತ ಹೇಳಂಗಿಲ್ಲ. ಬಟ್ ಹೆಚ್ಚಿಗೆ ಫೋಕಸ್ ಮಾಡ್ಬೇಕಾಗಿರೋದು ನೀವು ಎಂಟು ಒಂಬತ್ತು ಹತ್ತು. ಯಾಕೆಂತಂದ್ರ ಈಗ ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿಯಿಂದ ಸುಮಾರು ನಲವತ್ತು ಪ್ರಶ್ನೆಗಳು ಬರ್ತಾವ. ಆರು ಮತ್ತು ಏಳನೇ ತರಗತಿಯಿಂದ ಸುಮಾರು ಮೂರರಿಂದ ಐದು ಪ್ರಶ್ನೆಗಳು ಬರ್ತಾವ. ಈಗ ಆ ಮೂರರಿಂದ ಐದು ಪ್ರಶ್ನೆಗಳನ್ನ ನೀವು ಓದ್ಲಿಕ್ಕೆ ಹೋಗಿ ಎರಡು ಕ್ಲಾಸದ್ದು ಕೂಡ ನೀವು ಬಹಳಷ್ಟು ಟೈಮನ್ನ ವೇಸ್ಟ್ ಮಾಡೋಕ್ಕಿಂತ ನಿಮ್ಗೆ ಸಮಯವಿದ್ರೆ ನಾನು ಓದ್ಬೇಡ್ರಿ ಅಂತ ಹೇಳಂದ್ರೆ ದಯವಿಟ್ಟು ಆರು ಏಳು ಓದೋ ಜೊತೆಗೆ ಎಂಟು ಒಂಬತ್ತು ಹತ್ತುಗಳನ್ನ ಓದ್ರಿ. ಬಟ್ ಹೆಚ್ಚಿನ ಒತ್ತನ್ನು ನೀವು ಎದಕ್ಕೆ ಕೊಡ್ಬೇಕಂತಂದ್ರೆ ಎಂಟು ಒಂಬತ್ತು ಹತ್ತಕ್ಕೆ ಕೊಟ್ರೆ ನಿಮ್ಮ ಪರೀಕ್ಷೆ ಒಳಗಡೆ ಏನು ನಲವತ್ತು ಅಂಕಗಳು ಅದಾವಲ್ಲ, ನಿಮ್ಮ ಕೈ ಬಿಟ್ಟು ಹೋಗೋದಿಲ್ಲ ಅವು. ನೀವು ಅವುಗಳನ್ನ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಮತ್ತೆ ಹೆಚ್ಚಿನ ಅಂಕಗಳನ್ನು ತೆಗಿಲಿಕ್ಕೆ ಸಾಧ್ಯವಿದೆ. ಮತ್ತೆ what about pedagogy ಅಂತಂದ್ರೆ, ಈಗ ನೋಡಿ pedagogy it is doesn't it's it's not a heavy matter. ಈಗ ಕೇಳುವಂತ ಹದಿನೈದು ಪ್ರಶ್ನೆಗಳಿಗೆ ನಾವು ಮತ್ತೊಂದು ಪುಸ್ತಕವನ್ನ ಓದ್ಬೇಕಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನೀವು ಮತ್ತೊಂದು ಪುಸ್ತಕ ಓದ್ರೊಳಗೆ ಏನು ಕೂಡ ಏನು ಉಪಯೋಗ ಇಲ್ಲ ಅಂತ ನಾ ಹೇಳ್ತೀನಿ. ಅಂತಂದ್ರೆ ಇವು ನೋಡ್ರಿ, ನಿಗಮನ ಅನುಗಮನ ಮೇಲೆ ಕೇಳ್ತಾ ಇದ್ದಾನ, ಮತ್ತೆ ನಿಮ್ಮ ಒಂದು ಏನು ಸೂಕ್ಷ್ಮ ಬೋಧನಾ ಶಾಸ್ತ್ರ ಬಗ್ಗೆ ಕೇಳ್ತಾ ಇದ್ದಾನ, ಅಂತಂದ್ರೆ ಏನು ಮೈಕ್ರೋ ಟೀಚಿಂಗ್ ಮಾಡಿರಲ್ಲ ಅದ್ರ ಬಗ್ಗೆ ಕೇಳ್ತಾ ಇದ್ದಾನ, ಮತ್ತೆ ಸಮಾಜ ವಿಜ್ಞಾನವನ್ನ ಹೆಂಗ್ ಕಲಿಸ್ತೀರಿ ಅನ್ನೋದು, ಇತಿಹಾಸವನ್ನ ಹೆಂಗ್ ಕಲಿಸ್ತೀರಿ, ಭೂಗೋಳಶಾಸ್ತ್ರವನ್ನ ಹೆಂಗ್ ಕಲಿಸ್ತೀರಿ, ಜಾಗ್ರಫಿನ ಹೆಂಗ್ ಕಲಿಸ್ತೀರಿ, ಎಕನಾಮಿಕ್ಸ್ ಅನ್ನ ಹೆಂಗ್ ಕಲಿಸ್ತೀರಿ ಅಂತ, ರಾಜ್ಯಶಾಸ್ತ್ರವನ್ನ ಹೆಂಗ್ ಕಲಿಸ್ತೀರಿ ಅಂತ. ಸೊ ನೀವು ಸ್ವಲ್ಪ ಥಿಂಕ್ ಮಾಡ್ರಿ, ನೀವು ಪ್ರಶ್ನೆ ಪತ್ರಿಕೆ ಇಟ್ಕೊಂಡು ಹೆಂಗ್ ಹೆಂಗ್ ಪ್ರಶ್ನೆ ಕೇಳ್ಬೋದು ಅಂತ. ಅಂದಾಗ ನಿಮ್ಗೆ ಏನಾಗ್ತೈತಿ, ಅವನ್ಗೆ ಲೆವೆಲ್ ಒಳಗೆ ಥಿಂಕ್ ಮಾಡೋದ್ರಿಂದ ಆ ಪ್ರಶ್ನೆ ತೆಗಿಬೋದು ಅಂತಂದಾಗ ನೀವು ಆನ್ಸರ್ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀರಿ. ನೀವು ಬೆಸ್ಟ್ ವೇ ಏನ್ ಯೂಸ್ ಮಾಡ್ಬೋದು ಅಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅಲ್ಲಿ ಇರುವಂತ ನಾಲ್ಕು ಆಪ್ಷನ್ಸ್ ಗಳನ್ನು ನೀವು ಬೆನ್ ಹತ್ತಿದ್ರ ನಿಮ್ಗೆ ಈಸಿಯಾಗಿ ಏನಾಗ್ತೈತಿ, ಪೆಡಗಾಗಿದು ನೀವೇ ನೋಟ್ಸ್ ಮಾಡ್ಬೋದು ಮತ್ತೆ ಓದ್ಬೋದು. I hope ಇದೆಲ್ಲ ಮಾಡಿದ ಮೇಲೆ ಸಾಧ್ಯವಾದಷ್ಟು ಮಾಕ್ ಟೆಸ್ಟ್ ಗಳನ್ನೇ ಕೊಡ್ರಿ. ಈಗ ನೋಡ್ರಿ, ಮಾದರಿ ಪ್ರಶ್ನೆ ಪತ್ರಿಕೆ ಇದ್ದೇ ಇರ್ತಾವ, ಒಂದು ಎರಡು ಮೂರು ನಾಲ್ಕು ಪ್ರಶ್ನೆಗಳ ಪತ್ರ ಪತ್ರಿಕೆಗಳದಾವ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಅವುಗಳನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡ್ರಿ.
ಕ್ಲಿಯರ್ ಆಗ್ತದ. ಇದೇನ್ ದೊಡ್ಡ ಮಹಾನ್ ದೊಡ್ಡ ಪರೀಕ್ಷೆ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ, but it is a very very important ಪರೀಕ್ಷೆ, because there is a ಏನೋ very very less chance to ಏನೋ pass this exam. Because last year ಅಲ್ಲಿ ಏನಾಗಿದೆ ಅಂದ್ರೆ ಕೇವಲ ಒಂದು ಲಕ್ಷದ ನಲವತ್ತು ಸಾವಿರ ಜನದೊಳಗೆ ಹದಿನಾಲ್ಕು ಸಾವಿರ ಜನ ಅಷ್ಟೇ ಪಾಸ್ ಆಗ್ಯಾರ. So difficulty level of the paper ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೊ ಕಾಂಪಿಟಿಷನ್ ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಇದೆ. ಬಟ್ ಇಲ್ಲಿ ಬೇಕಾಗಿರೋದು ನಿಮ್ಮ ಒಂದು ಹಠತನ, ನಿಮ್ಮ ಒಂದು ಗಟ್ಟಿತನ, ನಿಮ್ಮ ಒಂದು ಏನು ಆ ಪಾಸಿಟಿವ್ ಮೈಂಡ್ ಸೆಟ್ ಇದ್ದಾಗ ಮಾತ್ರ ನೀವು ಯಾವುದೇ ಒಂದು ಪರೀಕ್ಷೆಯನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. I hope ಈಗ ನಾನು ಏನೇನು ಮಾತಾಡಿನೆಲ್ಲ ಅದ್ರ ಬಗ್ಗೆ ಅಲ್ಲಿರುವಂಥ ಎಲ್ಲಾ ನೋಟ್ಸ್ಗಳನ್ನು ಮತ್ತೆ ಮುಂದಿನ ವಿಡಿಯೋ ಒಳಗೆ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿ ನಿಮಗೆ ಹೆಚ್ಚಿನ ಜ್ಞಾನವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.